M A L K milk. F I S H fish. ಅಮ್ಮ, ಇವತ್ತು ನನ್ನ ಅಮ್ಮನ ಫೋನಲ್ಲಿ ಇಂಗ್ಲಿಷ್ ಪಾಠ ಕೇಳ್ತಿದ್ದೆ. ಅದರಲ್ಲಿ ಸಿ ಯು ಟಿ ಕಟ್ಟಾದ್ರೆ ಪಿ ಯು ಟಿ ಪಟ್ಟಾಗ್ಬೇಕು ತಾನೆ? ಪಿ ಯು ಟಿ ಪುಟ್ಟಾದ್ರೆ ಸಿ ಯು ಟಿ ಕುಟ್ಟಾಗ್ಬೇಕು ತಾನೆ?
ಅಯ್ಯೋ, ನಿನ್ ಪಟ್ಟು ಕುಟ್ಟೆಲ್ಲ ನನ್ಗೆ ಅರ್ಥ ಆಗಲ್ಲ ಕಣೆ.
ಹೋಗ್ಲಿ ಬಿಡಮ್ಮ, ಲೈಟ್ ಅಂದ್ರೆ ದೀಪ ಅಂತೆ. ಯಾರಾದ್ರೂ ನನ್ನ ಹೆಸರು ಇಂಗ್ಲಿಷಲ್ಲಿ ಹೇಳು ಅಂದ್ರೆ ಲೈಟ್ ಅಂತಾನೆ ಹೇಳ್ತೀನಿ, ಕರೆಕ್ಟ್ ಅಲ್ವಾ?
ದೀಪು, ಈಗ ಮಾತಾಡೋದ್ ಬಿಟ್ಟು ಓದು.
ಓದ್ಕೋತಾನೆ ಇದೀನಮ್ಮ. ಅಮ್ಮ, ಇಂಗ್ಲಿಷಲ್ಲಿ ಕುರ್ಚಿಗೆ ಏನಂತಾರೆ?
ಚೇರ್ ಅಂತಾರೆ,
ಅಡ್ಗೆ ಮನೆಗೆ,
ಕಿಚನ್ ಅಂತಾರೆ,
ಕಿಟಕಿಗೆ,
ವಿಂಡೋ,
ಟಿವಿಗೆ?
ಟಿವಿನ ಅಂತಾರೆ.
ಅಮ್ಮ, ನಿನಗೇನಂತಾರೆ?
ನನ್ನ ಹೆಸರು ಕನ್ನಡದಲ್ಲೂ ಶಾರದಾನೆ, ಇಂಗ್ಲೀಷಲ್ಲೂ ಶಾರದಾನೆ.
ಅದೇಗಾಗುತ್ತೆ? ನನ್ನ ಹೆಸರು ಲೈಟ್ ಅಲ್ವಾ?
ನಿನಗೆ ಹೇಗೆ ಅರ್ಥ ಮಾಡಿಸೋದು? ಅದು ನಿನ್ನ ಹೆಸರಿನ ಅರ್ಥ ಅಷ್ಟೇ.
ಹೌದಾ? ಅಮ್ಮ, ನನ್ಗೆ ಇಂಗ್ಲಿಷಲ್ಲಿ ಮಾತಾಡೋದು ಹೇಳ್ಕೊಡ್ತೀಯಾ?
ದೀಪು, ನನಗೆ ಮಾತಾಡುವಷ್ಟು ಇಂಗ್ಲೀಷ್ ಬರಲ್ಲ.
ಹೋಗ್ಲಿ ಬಿಡಮ್ಮ, ಬೇಜಾರ್ ಮಾಡ್ಕೊಂಬೇಡ. ಇಂಗ್ಲಿಷ್ ತಾನೇ, ನಾನ್ ಬೇಗ ಕಲ್ತು ನಿನ್ಗೂ ಹೇಳ್ಕೊಡ್ತೀನಿ, ಸರಿನಾ?
ಆಯ್ತು ದೀಪು ಟೀಚರ್, ನಿಮಗೆ ಫೀಸ್ ಬೇರೆ ಕೊಡ್ಬೇಕಾ?
ಹೋಗ್ಲಿ ಬಿಡಮ್ಮ, ನಿನ್ನೊಬ್ಳಿಗೆ ಫ್ರೀಯಾಗಿ ಹೇಳ್ಕೊಡ್ತೀನಿ.
ಬಂಗಾರಿ. ಸರಿ, ನಾನು ಒಂದು ಕೆಲಸ ಮಾಡ್ತೀನಿ, ಜ್ಯೋತಿಕಾ ಅವ್ರಿಗೆ ಹೇಳ್ತೀನಿ, ಇನ್ಮೇಲೆ ಅವ್ರ ಹತ್ರನೇ ನೀನು ಇಂಗ್ಲೀಷ್ ಹೇಳಿಸ್ಕೊ, ಸರಿನಾ?
ಸರಿ ಅಮ್ಮ, ಒಂದ್ ನಿಮಿಷ ಇರು ಬಂದೆ. Hi friend,
hi Deepu.
ನಾನ್ ಕಣ್ಮುಚ್ಕೊಂಡ್ ಮಾಡೋ ಕೆಲ್ಸ ನೀವು ಕಣ್ ಬಿಟ್ಕೊಂಡ್ ಮಾಡಕ್ಕಾಗುತ್ತಾ?
ನಂಗೆ ಗೊತ್ತಿಲ್ಲಪ್ಪ.
ಗೆಸ್ಸಾರು ಮಾಡಿಸಿದ್ದು ಸಿಂಪಲ್. ನಾನ್ ಕಣ್ ಮುಚ್ಕೊಂಡ್ ನಿದ್ದೆ ಮಾಡ್ತೀನಿ, ನೀನ್ ಕಣ್ ಬಿಟ್ಕೊಂಡ್ ನಿದ್ದೆ ಮಾಡ್ತೀಯಾ?
ಇಲ್ಲಪ್ಪ, ನಂಗಾಗಲ್ಲ.
ಫ್ರೆಂಡ್, ನಂಗೆ ದೊಡ್ಡ ಸ್ಕೂಲಲ್ಲಿ ಸೀಟ್ ಸಿಗುತ್ತಾ?
ಹ್ಞೂ, ಸಿಗುತ್ತೆ, ಆದರೆ ನೀನು ಚೆನ್ನಾಗಿ ಓದಬೇಕು.
ಹ್ಮ್, ನಾನು ಓದ್ತೀನಿ, ಆದ್ರೆ ನಂಗೆ ಇಂಗ್ಲಿಷ್ ಬರಲ್ಲ, ಅಮ್ಮಂಗೂ ಅಷ್ಟಾಗಿ ಬರಲ್ಲ. ಗುರುಗಳೇ ಹೇಳ್ದಿರೋ ಏಕಲವ್ಯ ಆಗ್ಬಿಟ್ಟಿದ್ದೀನಿ ನಾನು.
ಏಕಲವ್ಯನ?
ಹ್ಮ್, ನಿನಗ್ ಗೊತ್ತಿಲ್ವಾ? ಗುರು ದ್ರೋಣಾಚಾರ್ಯ ಏಕಲವ್ಯನ ಅವ್ರ ಶಿಷ್ಯನಾಗಿ ಮಾಡ್ಕೊಳ್ಳಿಲ್ಲ.
ಆದ್ರೂ ಏಕಲವ್ಯ ದ್ರೋಣಾಚಾರ್ಯ ಅವ್ರನ್ನೇ ಗುರುಗಳು ಅನ್ಕೊಂಡ. ಭಕ್ತಿಯಿಂದ ಪೂಜೆ ಮಾಡಿ ವಿದ್ಯೆ ಕಲ್ತ. ಈಗ ನಾನು ಅಷ್ಟೆ, ಗುರುಗಳಿಲ್ದೆ ಓದ್ಬೇಕು.
ಇಲ್ಬಾ, ನಾನು ಹೇಳ್ಕೊಡ್ತೀನಿ. He is a fisherman.
Is a fisherman.
She is a great lady.
She is a great great lady.
He just wanted to
He just wanted to go back home.
go back home. Hello, little boy.
Hello little boy. ಚೆನ್ನಾಗಿತ್ತು ಚೆನ್ನಾಗಿತ್ತು. ಎಷ್ಟು ಬೇಗ ಮುಗೀತು. ಈಗ ಪಾಠದ ಸಮಯ ಆಯ್ತು, ಈಗ ಆಟದ ಸಮಯ. ಟಾಟಾ.
Bye.
Sharade Sharade.